ನಮ್ಮ ಅಂಜದ ಗಂಡು ಸಿನಿಮಾದಲ್ಲಿ ರವಿಚಂದ್ರನ್ ಅವ್ರು ಹೇಳ್ತಾರೆ, ಒಳ್ಳೆ ಗಜನಿಂಬೆಕಾಯಿ ಅಂತ ಹೇಳ್ಬಿಟ್ಟು.
ಇದೇ ಗಜನಿಂಬೆ.
ಇದೇ ನೋಡಿ ಗಜನಿಂಬೆಕಾಯಿ. ಹಾಂ ನೋಡಿ ಹೇಗಿದೆ ಅಂತ. ಒಬ್ಬರು ಫುಲ್ ತಿನ್ಬೋದಾ?
ಒಬ್ಬರು ಇದು 5 ಜನರು ತಿನ್ನಕ್ಕಾಗಿಲ್ಲ.
ಫುಲ್ ತಿನ್ನೋಕ್ಕಾಗೋದಿಲ್ಲ,
5 ಜನ ತಿನ್ನೋಕ್ಕಾಗಲ್ಲ.
5 kg 500 ಗ್ರಾಮಿನ ಒಂದು ದೊಡ್ಡ ಗಜನಿಂಬೆ ಆಯಿತು. ಇದು ಗಜನಿಂಬೆ ಅಂತೇಳಿ ಇದು ನಮ್ಮ ತೋಟದಲ್ಲೇ ಬೆಳೆದಿರೋಂಥ ಗಿಡ ಇದು. ಇದರಲ್ಲಿ ಕಳೆದ ವರ್ಷದಿಂದ ಫಸಲು ಬಿಡ್ತಾ ಇದೆ. ಹೋದ ವರ್ಷ 5 kg 500 ಗ್ರಾಮಿನ ಒಂದು ದೊಡ್ಡ ಗಜನಿಂಬೆ ಆಯಿತು.
ಹ್ಞೂ
ಪತ್ರಕ್ಕೆ ಅವರೆಲ್ಲ ಪ್ರಕಟ ಮಾಡಿದ್ರು. ವಿದೇಶ ವಿದೇಶಗಳಿಂದ ಕೂಡ ಫೋನ್ ಬಂತು ನನಗೆ ಯೂಟ್ಯೂಬ್ ಮುಖಾಂತರ. ಇದು ಔಷಧಿಯ ಗುಣ ಇರುವಂಥದ್ದು. ಇದನ್ನು ಪೂಜೆ ಪುರಸ್ಕಾರಗಳಿಗೂ ಕೂಡ ಕೇರಳದಲ್ಲಿ ಈ ಮೊದಲು ಬಳಸ್ತಾ ಇದ್ದರು. ವಿಶೇಷವಾಗಿ ಏಷ್ಯಾ ಪ್ರಾಂತ್ಯ, ಮಲೇಷ್ಯಾ ಈ ಕಡೆಗಳಲ್ಲಿ ಬೆಳೆಯುವಂಥ ಒಂದು ಇದು ಬೆಳೆ ಇದು ಗಜನಿಂಬೆ ಅಂತೇಳಿ ನಾವು ಇಲ್ಲಿ ಕೊಡಗಿನಲ್ಲಿ ಕರಿತಾ ಇದ್ದೀವಿ. ಅದೇ ರೀತಿ ಇದನ್ನು ತಿನ್ಬೋದು, ಒಳ್ಳೆಯ ಗುಣ ಇದೆ ಇದಕ್ಕೆ.
ಕಟ್ ಮಾಡ್ರೆ ಹೇಗೆ ಸರ್ ಮಾಮೂಲಿ?
ಕಟ್ ಮಾಡಿದರೆ ಫ್ಲೆಶ್ ಇರ್ತದೆ.
ಹಾಂ,
ಪೀಸ್ ಪೀಸ್ ಮಾಡಿಬಿಟ್ಟು ನಾವು ಇದನ್ನು ಮಾಡಿಕೊಂಡು ಆ್ಯಪಲ್ ಥರ ತಿನ್ನುವಂಥ ಒಂದು ಒಳ್ಳೆ ಟೇಸ್ಟ್.
ಈಗ ಒಬ್ಬರು ಎಷ್ಟು ತಿನ್ಬೋದು? ಅಂದರೆ ಟೇಸ್ಟ್ ಹೆಂಗಿರುತ್ತೆ ಸರ್ ಅದು?
ಸ್ವಲ್ಪ ಬಿಟ್ಟರು, ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ, ಆ ಥರ
ಉಪ್ಪು ಖಾರ ಹಾಕಿದ್ರೆ
ಹಾಂ, ಒಂದು ಈ ಚಕೋತ ಬಂದಂಗೆ ಇರುತ್ತಾ?
ಚಕೋದದ ಟೇಸ್ಟ್ ಬರ್ತದೆ.
ಹತ್ರ ಗುಡ್ ಟೇಸ್ಟ್ ಇರುತ್ತೆ ಇದು.
ಆದರೆ ಇದು ಒಳ್ಳೆಯ ಗುಡ್ ಟೇಸ್ಟ್. ಹಾಂ, ಓ ಎಸ್, ಡೈರೆಕ್ಟು ತಿನ್ಬೋದು, ಉಪ್ಪು ಖಾರ ಹಾಕಿ ತಿನ್ಬೋದು.
ಉಪ್ಪು ಖಾರ ಹಾಕಿ. ಹಾಂ, ಹೌದು ಸರ್.
ಓಕೆ, ಒಬ್ಬರು
ಒಬ್ಬರು ಫುಲ್ ತಿನ್ಬೋದಾ?
ಫುಲ್ ತಿನ್ನೋಕ್ಕಾಗೋದಿಲ್ಲ.
ಇದು 5 ಜನರು ತಿನ್ನೋಕ್ಕಾಗಿಲ್ಲ.
5 ಜನ ತಿನ್ನೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಕೇಳಿದೆ ನಾನು.
ಒಂದು
ಇದು ಆಲ್ಮೋಸ್ಟ್ 4 kg ಉಂಟು.
ಎರಡು
ಹಾಂ, ಅದಕ್ಕೆ ಗೊತ್ತಾಗಲಿ ಅಂತ.
ಕಿತ್ನಾ kg? 5.
5 ಕಿಲೋ, 5 ಕಿಲೋ ಹೋಗ. ಹಾಗೆ ಅದೇ ಪೀಸ್ ಪೀಸ್ ಮಾಡಿ ಫ್ಯಾಮಿಲಿ ಕೂತ್ಕೊಂಡು ತಿನ್ಬೇಕಷ್ಟೆ.
ಹಾಂ, ರೈಟ್ ಸರ್.
ಫ್ಯಾಮಿಲಿ ಕೂತ್ಕೊಂಡು ತಿನ್ಬೋದು.
ಫ್ಯಾಮಿಲಿ ಕೂಡ ತಿನ್ಬೋದು.
ಇದನ್ನು ನಾನು ನಿಮಗೆ ಒಂದು ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ನೀವೆಲ್ಲ ಕುಟುಂಬದವರು ಸೇರಿ
ಎಸ್ ಸರ್ ಕಡೆಯಿಂದ ನಮ್ಮ Banavasi Kannadigaru ತಂಡಕ್ಕೆ ಒಂದು ಗಿಫ್ಟು.
ತಗೊಳ್ಳಿ.
ನೋಡಿ ಸರ್, ನನಗೆ ಇವಾಗ ಗಜನಿಂಬೆ ಕಾಯಿ ಕೊಡ್ತಿದ್ದಾರೆ. ಜೀವನದಲ್ಲಿ ಮೊದಲನೇ ಸಲ ಗಜನಿಂಬೆ ಕಾಯಿ ಮುಟ್ಟಿರೋದು. ನಮ್ಮ ಅಂಜದ ಗಂಡು ಸಿನಿಮಾದಲ್ಲಿ ರವಿಚಂದ್ರನ್ ಅವ್ರು ಹೇಳ್ತಾರೆ, ಒಳ್ಳೆ ಗಜನಿಂಬೆಕಾಯಿ ಅಂತ ಹೇಳ್ಬಿಟ್ಟು.
ಇದೇ ಗಜನಿಂಬೆ.
ಇದೇ ನೋಡಿ ಗಜನಿಂಬೆಕಾಯಿ. ಹಾಂ ನೋಡಿ ಹೇಗಿದೆ ಅಂತ. ಇಟ್ಕೊಳಕ್ಕೆ ಒಂಥರ ಭಾಳ ಖುಷಿಯಾಗುತ್ತೆ ನೋಡೋಕ್ಕೆ. ನಿಂಬೆಹಣ್ಣು ಇದ್ದಂಗೆ ಇದೆ ನೋಡೋಕ್ಕೆ, ಕಲರು ಒಳ್ಳೆ ಸೈಜು ಇದೆ, ತುಂಬ ಗಟ್ಟಿ ಇದೆ. ಆ್ಯಕ್ಚುಲಾಗಿ ತುಂಬ ಗಟ್ಟಿ ಇದೆ.
ಹೌದು,
ಎಸ್ ಸರ್, ಭಾಳ ಖುಷಿ ಆಯ್ತು ಸರ್. ನಿಮ್ಮ ತೋಟಕ್ಕೆ ಕರ್ಕೊಂಬಂದ್ರಿ, ವಿಷಯಗಳನ್ನ ತಿಳಿಸಿದ್ರಿ, ಭಾಳ ಖುಷಿ ಆಯಿತು.
ಹಾಗೆ ಆಯಿತು.
ನಾವು ಲೆಮನ್ ಗ್ರಾಸ್ ನೋಡಿದ್ವಿ.
ವಿಚಾರ ಎಲ್ಲರಿಗೂ ಗೊತ್ತಾಗಬೇಕು, ಏನು ಕೊಡಗಿನ ನೈಜ ರೈತರ ಏನು ಬೆಳೆ, ಏನು ಅವರ ಸಮಸ್ಯೆ, ಇದೆಲ್ಲ ನಿಮಗೆ ಗೊತ್ತಾದರೆ ಬೆಂಗಳೂರಿನಲ್ಲಿ ನೀವು ಸಿಟಿಯಲ್ಲಿ ನಮ್ಮ ಬದುಕು ಹೇಗೆ ಉಂಟು ಅಂತ ನೀವು ಹೇಳ್ಕೊಳ್ಬೋದು.
ಎಸ್ ಸರ್, ಹೌದು ಸರ್, ನಿಜ ಸರ್. ಹೌದೌದು ಹೌದು ಹೌದು ಹೌದು, ನಾವು ಸಿಟಿ ನಮ್ಗೆ ಗೊತ್ತಾಗಲ್ಲ. ಹೌದು ಹೌದು ಹೌದು. ಇವತ್ತು ಪಾಲಿ ಬೆಟ್ಟಕ್ಕೆ ಬಂದು ಒಂದು 150 ಮಕ್ಕಳಿಗೆ ಪುಸ್ತಕ ಕೊಡಬೇಕು ಅಂತೇಳಿ ಬ್ಯಾಗು ಪುಸ್ತಕ ಎಲ್ಲ ತಂದು ಹಂಚಿದ್ವಿ. ನಂತರ ಸರ್ ಇದ್ದವರು ಬನ್ನಿ ನಮ್ಮ ತೋಟ ತೋರಿಸ್ತೀನಿ ಬನ್ನಿ ಹೇಗಿದೆ ನೋಡಿ ಅಂತೇಳಿ ಕರ್ಕೊಂಬಂದರು. ನಾವು ಅಂದ್ಕೊಂಡ್ರೆ ಸಾಧಾರಣ ತೋಟ ಅಂತ ಅಂದಾಗ ನಮ್ಮೂರ ಕಡೆ ನೋಡಿರ್ತೀವಲ್ಲ ಹಂಗೆ ಇರುತ್ತೆ ಅಂತ ಅಂದ್ಕೊಂಡ್ವಿ ಮೊದಲು. ಬಟ್ ಇಲ್ಲಿ ಕೊಡಗಲ್ಲಿ ತೋಟ ಹೆಂಗಿರುತ್ತೆ ಅಂತ ನೋಡೋಣ ಅನ್ನೋ ಒಂದು ಕುತೂಹಲ ಇತ್ತು. ಹಂಗಾಗಿ ಸರ್ ಕರ್ಕೊಂಬಂದರು, ವಿಜು ಸರ್ ಕರ್ಕೊಂಬಂದು ಹೇಳಿ ಅವರ ತೋಟಕ್ಕೆ ಎಂಟ್ರಾಗಿದ ತಕ್ಷಣ ನಮಗೆ ಫಸ್ಟು ಚಕೋತ ಅಂತ ಕಾಣಿಸ್ತು. ಚಕೋತ ಮರ ಇದೆ ಅಲ್ಲಿ. ಏನಪ್ಪ ಅಂದರೆ ಅಲ್ಲಿ ಯಾರು ಕೀಳೋರು ಇಲ್ಲ, ಅಲ್ಲಿ ಎಲ್ಲ ಪಾಪ ಬಿದ್ದು ಎದ್ದಾಡ್ತಿದ್ದಾವೆ. ಇವರು ಒಳ್ಳೆ ಬೆಳೆ ಬಂದಾಗ ತಗೊಂಡು ಅದನ್ನ ಒಂದಷ್ಟು ಮಾರ್ತಾರೆ. ನಂತರ ನಮಗೆ ಲೆಮನ್ ಗ್ರಾಸ್ ತೋರಿಸಿದ್ರು. ಆಮೇಲೆ ನೋಡಿ ಗಜನಿಂಬೆಕಾಯಿ ತೋರಿಸಿದ್ದಾರೆ, ಅದು ನನಗೆ ಕೊಟ್ಟಿದ್ದಾರೆ ಕೂಡ. ಜೊತೆಗೆ ಇಲ್ಲಿ ಏನೇ ಬೆಳೀತಾರೆ ಅಂತಂದರೆ ಅಡಿಕೆ ಇದೆ, ಕಾಫಿ ಇದೆ, ತೆಂಗು ಹಾಕಿದ್ದಾರೆ. ಆಮೇಲೆ ಉಪಬೆಳೆ ಅಂತೇಳಿ ನಾನು ಹೇಳ್ದಂಗೆ ಗಜನಿಂಬೆ ಮತ್ತು ಇದು ಏನು ಲೆಮನ್ ಗ್ರಾಸು, ಸೀಬೆ ಇದೆ, ನನ್ನ ಪಕ್ಕನೇ ಇದೆ, ಸೀಬೆ ಹಾಕಿದ್ದಾರೆ. ಸೊ ಹಿಂಗೆ ಅವ್ರೇನು ಮಾಡಿದ್ದಾರೆ, ಒಂದನ್ನು ಯಾವುದನ್ನು ಹಾಕ್ಕೊಂಡು ಕುಂತ್ಕೊಂಡಿಲ್ಲ. ಮಿಶ್ರ ಬೇಸಾಯ ಪದ್ಧತಿ ಅಂತ ನೋಡಿ, ಆ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲದನ್ನು ಆಯಾ ಸಮಯಕ್ಕೆ ತಕ್ಕನಾಗಿ ಬೆಳ್ಕೊಂಡು ಹೋಗ್ತಿದ್ದಾರೆ. ಇದೇನಾಗುತ್ತೆ, ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೋ ಒಂದನ್ನು ಹಾಕ್ಬಿಡೋದು, ಭೂಮಿ ಪಾಳ್ಬಿಡೋದು, ಯಾವುದೋ ಒಂದು ಹಾಕೋದು, ಭೂಮಿ ಇನ್ನೊಂದು ರೊಟೇಷನ್ ಹೊಡಿತೀವಿ, ಅವೆಲ್ಲ ಮಾಡೋದಕ್ಕಿಂತನೂ ನೆಕ್ಸ್ಟ್ ಬೆಳೆ ಯಾವ್ದು ಹಾಕಿದ್ರೆ ಒಳ್ಳೇದು, ಅದ್ರ ನೆಕ್ಸ್ಟ್ ಬೆಳೆ ಯಾವ್ದು ಹಾಕಿದ್ರೆ ಒಳ್ಳೇದು ಅನ್ನೋದನ್ನು ತಿಳ್ಕೊಂಡು ಒಬ್ಬ ರೈತ ಬೆಳೆಯನ್ನು ಬೆಳೀತಾ ಹೋಗ್ತಂದರೆ ಒಂದು ಭೂಮಿನೂ ಚೆನ್ನಾಗಿರುತ್ತೆ, ಎರಡನೇದು ಇನ್ನೊಬ್ಬರಿಗೆ ಮಾದರಿ ರೈತನಾಗಿ ಬದುಕ್ತಾರೆ. ಈ ನಮ್ಮ ಸರ್ ಏನಿದ್ದಾರೆ, ಇವರು ಮಾದರಿ ರೈತರಾಗಿರುವಂಥದ್ದು ಅದಕ್ಕೋಸ್ಕರನೇ. ಹಂಗಾಗಿ ಅವ್ರ ತೋಟಕ್ಕೆ ಬಂದು ಇವತ್ತು ಈ ಒಂದು ವಿಡಿಯೋ ಮಾಡಿರೋವಂಥದ್ದು. ಸರ್, ಭಾಳ ಖುಷಿ ಆಯಿತು. Thank you so much sir.
ಧನ್ಯವಾದ.
Thank you sir.
ನಿಮಗೂ ಕೂಡ ನಿಮ್ಮ ಏನು ಬನವಾಸಿ ಒಂದು ಸಂಘಟನೆ ಇದೆ, ಅದು ಒಳ್ಳೆ ಈ ಪ್ರಕೃತಿ ಮಾತೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಒಳ್ಳೆ ಬೆಳೆದು ಬರಲಿ, ಇಡೀ ನಿಮ್ಮ Kannada Karnataka ರಾಜ್ಯಕ್ಕೆ ಒಂದು ಕೀರ್ತಿ ತರಲಿ ಅಂತೇಳಿ ನಾನು ಹಾರೈಸ್ತೇನೆ.
Yes sir. Yes sir. ಭಾಳ ಧನ್ಯವಾದಗಳು sir. Yes sir, thank you so much sir.
Okay,
ಇದಕ್ಕಿಂತ ದೊಡ್ಡ ಆಶೀರ್ವಾದ ನಮಗೆ ಸಿಕ್ಕಲ್ಲ. ಭಾಳ ಖುಷಿ ಆಯಿತು. ಕಾವೇರಮ್ಮನ ನೆಲದಲ್ಲಿ ಒಂದು ಒಳ್ಳೆ ಮಾತಾಡಿದಿರ ಸರ್, ನನಗೆ ಭಾಳ ಖುಷಿ ಆಯ್ತು ಸರ್.
ಹೌದು.
Thank you.